वरा पश्चा भोमलोमरा यस्कुरसेन अभिजा देवा एकतवदा वसंत आस्याधि राज्यम गृष्मय दशरदवे सप्त आस्या जन्मलया सप्त समरा कृदा देवा यज्ञं तदवाना अवंदन वर्जं वशं तंपेकम नरेश प्रभाक्न्ना

चंदा गमुद्दे तो निक्करे तस्मा हासवा इधर तस्मा जाए था तस्मा दस्वा जाय न था एकेजो तस्मा जाए आया पुरुषम विदंग कजिदा अधिकाल

ಯ ಮೇವೇಹನ ಹಿಮೇ ಆಧ್ಯಾ ಸಂಭೋರ ಪ್ರಥಮೇ ರರಾಚ ವಿಶ್ವಗ್ರಹ ಸಮವತ್ತನರೇ ತಸತಶ್ಚೋಷ್ಟ ವಿಗ್ರಧಾಪಮೇನೇ ತದ್ವರ್ಗಸ್ಯ ವಿಶ್ವವಾದಾರ ಮಹದ್ರೆ ವೇರಾಹನೇ ನಂಭರ್ಗ ಮಹಾಂತಂ ಆರ್ಥವಂತವಗ ಪರಸಾರ ಓಹೇಮ ವಿದ್ವಾನಂ ದಯೋದಿ ನಾನೇ ಬಂದಾರಕಲಾಯ ಮಜಾವರ್ಚ್ಛ ಧರಭೇ ಅಂಧಾ मरीजेरा मरने चले गए थे योनी में प्यारों पे योनी मारा आंखों में था बोल बोल ब्राह्मण जगन्धा देवाग्रह तरब बनना

Jodea ador Om san De Om sahana. ప్రశ్వారణే నారాయణ బ్రహ్మాజాయ నారాయణ సుత్రయ నారాయణ లింగోజాయ నారాయణ ప్రజాపరయ నారాయణా నారాయణే ప్రవర్థన్ నారాయణే

தரே நம்பரம் மண்டரேகம் விக்னாலகரோ தஸ்மா ராமா பற்றோ பிரம்மல்லோரே வகை புத்ரோ பிரம்மல்லோ சர்வபோதஸ்தமேகம் நாராயணோ காரண கோபமகார பரப்ரம்மோ வேதத்

ಇದರಲ್ಲಿ ಬಳಸುವಂತಹ ಎಲ್ಲ ದ್ರವ್ಯಗಳು ಕೂಡ ನಮ್ಮ ಪ್ರಕೃತಿಯಲ್ಲಿ ಸಹಜವಾಗಿ ಏನು ಪ್ರಕೃತಿಯಲ್ಲಿ ಎಲ್ಲ ಸಿಗುತ್ತೆ ಆ ವಸ್ತುಗಳನ್ನಷ್ಟೇ ಬಳಸ್ತೀವಿ ಅಲ್ವಾ ಹಾಗಾಗಿ ಇದು ಯಾವುದೇ ಕೆಮಿಕಲ್ ಇರೋವಂಥದ್ದು ವಿಚಾರ ಇರೋಲ್ಲ ಹಾಗಾಗಿ ಹೋಮವನ್ನು ನಾವು ಭಕ್ತಿಯಿಂದ ಮಾಡೋಣ ಈ ಒಂದು ವಿಚಾರಕ್ಕೆ ಒಂದು ಚಿತ್ರ ವಿಚಾರ ಹೇಳೋದ ನಿಮಗೆ ಭೂಪಾಲ box le arthi mandan it lagta hai okay boys chalara अग्नेयमे हि मे सर्वो व्यासमतक रूपे अग्नयमे हि मे सर्वो व्यासद्रवे हि मध्ये परवार सर्ववार राजपुरेव चार जय रात्रि अदोतरे हे प्रागतरे एव श्रेज्या नक्षिप्या द्रव्यां देय प्रदा बातम क्षिप्या रणिदा बातम नक्षिप्या तुम चंबल नीर पडत रणिदा बातम क्षिप्या अदविरा भूर्य अक्षदार्गेर्या अक्षदार्गेर्या विदरबगत गोर क्षिप्या वेर वेर चिरधर पकोरजन में ताजा देने कोरजन या भ्रूक्षण या जलमा भूर्या आठवां नागरेण्य सिंह वियोग निर्वाण नागरेण्य जलपुर्या वोमत रविया निक्रोक्षा टाणना मलेजमया कमजोस्ता चिरताजा भुनत बिरापुर्या ಅನಿ ತಾರ ಪುನರದ್ವಿರಾ ಪೂರ್ವ್ಯಾ ಪುನಸ್ಯ ಐಶಾಣ್ಯೇ ಮನ್ಸ್ಯಾ ಪುನಸ್ಯ ಐಶಾಣ್ಯೇ ಮನ್ಸ್ಯಾ ದಿಕ್ರಮ ಧಾತಾ ದ್ರುಗವಾಹ ಯಾ ವಿತಾಬಜಾ ಮುದಯಾಮಿ ಪ್ರೋಕ್ಷಣೆ ಅಂತೆ ದಕ್ಷಿಣೋದರ ಕ್ಷಕ್ಯ ಬಾಸ್ ನೇಮಾಲಾ ಹ್ಯಾವಿ ಸ್ಥಾಪಯಾಮಿ ಭೂದಯಾಮಿ ಕಪಿ ನೀಲಗಿಲ್ ಸೂಚಿಸುವ ಹಾಗೆ ಮೃತ್ಯು ಜಯ ಅಂದರೆ ಮೃತ್ಯು ಗಂಡಾಂತರಗಳನ್ನ ಜಯವನ್ನ ಮೃತ್ಯು ಗಂಡಾಂತರಗಳಿಗೆ ಒಂದು ಏನು ಮೃತ ಮೃತ್ಯುಗಂಡಾಂತರ ದೋಷಗಳಿರುತ್ತೆ ಆ ಮೃತ್ಯುಗಂಡಾಂತರ ದೋಷಗಳ ನಿವಾರಣೆಗೋಸ್ಕರವಾಗಿ ಮೃತ್ಯುಂಜಯ ಹೋಮವನ್ನು ಮಾಡೋದ್ರ ಮುಖೀನವಾಗಿ ನಮ್ಮ ಆಯಸ್ಸನ್ನು ಹೆಚ್ಚಿಸಿಕೊಂಡು ಸುಸ್ಥಿರವಾಗಿರತಕ್ಕಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ಮೃತ್ಯುಂಜಯ ಅಧಿನಾಯಕನಾಗಿರ್ತಕ್ಕಂತಹ ಪರಮೇಶ್ವರನಲ್ಲಿ ಈ ದಿನ ವರಪ್ರಸಾದ ಪಡೆಯುವುದಕ್ಕೋಸ್ಕರವಾಗಿ ಈ ಒಂದು ಸಗೃಹ ಈ ಒಂದು ಸೇವಾಕರ್ತರ ಸ್ವಗೃಹದಲ್ಲಿ ಮಹಾಮೃತ್ಯುಂಜಯ ಮಹಾಮೃತ್ಯುಂಜಯ ಹೋಮದ ಪ್ರಯುಕ್ತವಾಗಿ ಮಹಾಗಣಪತಿಯ ಪೂಜೆ ಆದಿತ್ಯಾದಿ ನವಗ್ರಹ ದೇವತೆಗಳ ಪೂಜೆ ಮೃತ್ಯುಂಜಯ ಹಾಗೂ ಪಾರ್ವತಿ ಪರಮೇಶ್ವರ ಸಹಿತವಾಗಿ ಕುಲದೇವತಾ ಗೃಹದೇವತಾ ಗ್ರಾಮದೇವತಾ ಇಷ್ಟದೇವತಾ ಸಹಿತವಾಗಿ ಭಗವತ್ ಕೈಂಕರ್ಯವನ್ನು ನಡೆಸಿ ತದನಂತರದಲ್ಲಿ ಮಹಾಮೃತ್ಯುಂಜಯ ಜಪ ಅದರ ನಂತರದಲ್ಲಿ ಮಹಾಮೃತ್ಯುಂಜಯ ಹೋಮವನ್ನು ಮಾಡುತ್ತಾ ಪೂರ್ಣಾಹುತಿಯನ್ನು ಮಾಡಿ ಬಲಿ ಮಾಡಲಾಗಿ ತದನಂತರದಲ್ಲಿ ದಾನ ಧರ್ಮಾದಿಗಳನ್ನು ಮಾಡ್ತಾ ಈ ಒಂದು ಮಹಾಮೃತ್ಯುಂಜಯದ ಮಹಾಮಂಗಳಾರತಿ ತೀರ್ಥ ಪ್ರಸಾರಗಳನ್ನು ಸ್ವೀಕರಿಸಿಕೊಂಡು ಆ ಒಂದು ಶೇಷ ಜಲ ಜಲವನ್ನ ಪ್ರೋಕ್ಷಣೆಯನ್ನ ಮಾಡಿ ಈ ಒಂದು ಕಾರ್ಯಕ್ರಮವು ಊಟೋಪಚಾರದೊಂದಿಗೆ ಮುಕ್ತಾಯಗೊಂಡಿದೆ ಅರಿವು ಸ್ವಸ್ತಿ ನೋಡುತ್ತಿರಲ್ಲ ವೀಕ್ಷಕರೇ ಈ ವಿಡಿಯೋದಲ್ಲಿ ನಾನು ಮಹಾ ಮೃತ್ಯುಂಜಯ ಯಾಗದ ವಿಧಿವಿಧಾನಗಳು ಅದನ್ನು ಅರ್ಚಕರ ಮಾತಲ್ಲೇ ನಾನು ಇಲ್ಲಿ ಕೇಳಿಸಿದ್ದೀನಿ ಸೊ ನೀವು ಸಹ ಬೆಳಗ್ಗೆ ಮತ್ತು ಸಂಜೆ ಮಹಾ ಮೃತ್ಯುಂಜಯ ಮಂತ್ರವನ್ನು ಜಪಿಸುತ್ತಾ ದೇವರ ಕೃಪೆಗೆ ಪಾತ್ರರಾಗಬಹುದು ಸೊ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್